ಬೇಕು,
ನ್ಯಾಯ ಬೇಕು.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬಡಾವಣೆ ಯಾರು ಅಭಿವೃದ್ಧಿ ಮಾಡಿದ್ರು ಆ ಮಾಲೀಕ 6 ಲಕ್ಷ ದುಡ್ಡು ಕಟ್ಟಿದ್ದಾರೆ. ಒಂದು ಓವರ್ ಹೆಡ್ ಟ್ಯಾಂಕ್ ಮಾಡಿ 6 ಲಕ್ಷ ರೂಪಾಯಿದು. ಪಂಚಾಯತಿಯಿಂದ ಕುಡಿಯೋ ನೀರು ವ್ಯವಸ್ಥೆ ಮಾಡಿಲ್ಲ ಮಾಜಿ ಸೈನಿಕರಿಗೆ ಅಂದ್ರೆ ಬಹಳ ನೋವಿನ ಸಂಗತಿ. ಅದ್ರ ಸಹ ಕೊಡ್ತಾ ಇದ್ದೀವಿ ಸರ್. ಮತ್ತೆ ಇಲ್ಲಿ ನಮ್ಮ ರೈತರದು ಇನ್ನೂ ಕೆಲವು ಬೇಡಿಕೆಗಳಿದೆ, ಅವೆಲ್ಲ ತಾವು ಬಗೆಹರಿಸ್ತೀರಿ ಅಂತ ಹೇಳ್ತಾ, ಹುಸೇನ್ಪುರ ನಾಲಾ ರಸ್ತೆ ಒತ್ತುವರಿ ಆಗಿದೆ, ಅದು ಸಹ ಇದೆ. ಮತ್ತೆ ರಾಷ್ಟ್ರೀಯ ಹೆದ್ದಾರಿ NH ಅಲ್ಲಿ ಈಗ ಮೊನ್ಮೊನ್ನೆ ಸಹ ಅಲ್ಲಿ ಎಲ್ಲಿ ಬನ್ನಿಕುಪ್ಪೆಯಿಂದ ಮುಂದೆ ಹೋಗ್ತಾ ಒಂದು 10ರಿಂದ 15 ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಬಸ್ ಸ್ಟ್ಯಾಂಡ್ ಇತ್ತು ಅಲ್ಲಿ, ಆ ನ್ಯಾಷನಲ್ ಹೈವೇ ಕಟ್ಟಿದ್ರು. ಅದೇ ಇದ್ದಕ್ಕಿದ್ದಂಗೆ ರಾತ್ರೋರಾತ್ರಿ ಹೊಡೆದಾಕಿದ್ರೆ ಸರ್. ಯಾರು ಹೊಡೆದ್ರು ಅಂತ ಅವ್ರು NH engineer ಕೇಳಿದ್ರೆ, ಸರ್ ಗೊತ್ತಿಲ್ಲ ಸರ್, ಮತ್ತೆ ತನಿಖೆ ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ. ಇದನ್ನ ಈಗ ನಾವೆಲ್ಲ ಕಷ್ಟಪಟ್ಟು ಮಕ್ಕಳಿಗೆ, ರೈತರುಗಳಿಗೆ, ಸಾರ್ವಜನಿಕರಿಗೆ ಬಸ್ ಸ್ಟ್ಯಾಂಡ್ ಬೇಕು ಅಂತ ನಾವೆಲ್ಲ ಕೇಳ್ಕೊತೀವಿ. ಕಟ್ಟಿರೋ ಬಸ್ ಸ್ಟ್ಯಾಂಡ್ ನ ಹೊಡೆದಾಕಿದ್ರೆ ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ಮತ್ತೆ ಹುಣಸೂರು ನಗರದಲ್ಲಿ ಇವತ್ತು ಎಲ್ಲಿ ಹೋದ್ರು ಸರ್ ತಾವು ನೋಡಿ ಒಂದ್ಸಲ ಬರೀ ಗುಂಡಿಗಳಿದೆ ಸರ್. ಆ ಗುಂಡಿಗಳಲ್ಲಿ ಬೈಕ್ಗಳು ಏನಾದ್ರು ಹೋಯ್ತು ಅಂದ್ರೆ ಬಿದ್ದು ತಮ್ಮ ಅನಾಹುತಗಳಾಗ್ತಾ ಇದಾವೆ. ಹಾಗಾಗಿ ಈ ಹೈಟೆಕ್ ಆಸ್ಪತ್ರೆನ ತಾವು ಆದಷ್ಟು ಬೇಗ ಮಾಡ್ಕೊಡ್ಬೇಕು. ಇತ್ತೀಚೆಗೆ ಒಂದು ನಡೆದಂತ ಘಟನೆ ತಮಗೆ ಮನವರಿಕೆ ಮಾಡಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಕಲ್ಕುಣ್ಕೆಯಲ್ಲಿ ಒಂದು ಗ್ಯಾಸ್ ಸಿಲಿಂಡರ್ದು ಒಂದು ಇನ್ಸಿಡೆಂಟ್ ನಡೀತು ಸರ್. ಆ ಒಂದು ಇನ್ಸಿಡೆಂಟ್ ಹೆಂಗಾಗೋಯ್ತು ಅಂದ್ರೆ, ಸುಟ್ಟ ಗಾಯಗಳಿಗೆ ಮೈಸೂರು KR ಆಸ್ಪತ್ರೆಯಲ್ಲಿ ಅದು ಚಿಕಿತ್ಸೆ ಕೊಡೋದಿದೆ. ಆದ್ರೆ ನಮ್ಮ ಇಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಅದನ್ನ ಅಡ್ಮಿಟ್ ಮಾಡಿ ಇಲ್ಲಿ ಪಾಪ ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೇನೆ 2-3 ದಿನ ಇಟ್ಕೊಂಡ್ಬಿಟ್ರು. ಆಮೇಲೆ ಮೈಸೂರು ರೆಫರ್ ಮಾಡಿದ್ರು, ಅವು ತೀರೋಗ್ಬಿಟ್ರು ಇಬ್ರು ಮೂರು ಜನ. ಅಂದ್ರೆ ಈ ತರ ಹೈಟೆಕ್ ಆಸ್ಪತ್ರೆ ಇದ್ರೆ ತುಂಬಾ ಅನುಕೂಲ ಆಗ್ತದೆ. ಮತ್ತೆ ಇಲ್ಲಿ ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆ ಇಲ್ಲ. KR ನೋಡಿ ಸರ್, ಹೆರಿಗೆ ಆಸ್ಪತ್ರೆ ಎಷ್ಟು ಹೈಟೆಕ್ ಆಗಿದೆ ಅಂದ್ರೆ ಪ್ರೈವೇಟ್ ಆಸ್ಪತ್ರೆನೂ ಏನಿಲ್ಲ ಆ ತರ ಇದೆ. ಪಿರಿಯಾಪಟ್ಟಣ ಒಳ್ಳೆ ಆಸ್ಪತ್ರೆ ಇದೆ. ಇದು ದೇವರಾಜ ಸರ್ ಊರು ಅಂತ ಹೇಳ್ತಾರೆ, ಮತ್ತೆ ಉಪವಿಭಾಗ ಕೇಂದ್ರನ ಜಿಲ್ಲಾ ಕೇಂದ್ರ ಆಗ್ಬೇಕು ಅಂತೆಲ್ಲ ಹೇಳ್ತಾರೆ. ಆದ್ರೆ ಯಾವುದಕ್ಕೂ ಇಲ್ಲಿ ಅನಾಥವಾಗಿದೆ. ಮೊನ್ಮೊನ್ನೆ ಪುಣ್ಯಸ್ಮರಣೆ ಮಾಡಿದ್ರು ದೇವರಾಜ ಅವರು. ಆ ಭವನ ಓಪನ್ ಮಾಡಕ್ಕೆ ಅದ್ ಏನಾಗಿದೆ ಅಂತ ನಮ್ಗೆ ಅರ್ಥ ಆಗ್ತದೆ. 2 ಕೋಟಿ ರಿಲೀಸ್ ಆಗಿದೆ ಅಂತಾರೆ. ಆ ಕಾಮಗಾರಿನ ಮಾಡಿ ಮುಗಿಸ್ತಾರೆ. ಈಗಾಗಲೇ 10 ವರ್ಷ ಆಗ್ಬೇಕು ಸರ್. ಇನ್ನು 5 ವರ್ಷ ಆದ್ಮೇಲೆ ಬಿಲ್ಡಿಂಗ್ ಹೊಡೆದಾಕ್ತಾರೆ. ಈ ಸಂದರ್ಭದಲ್ಲಿ ನಾವು ತುಂಬಾ ನಿಮಗೆ ಅಭಿನಂದನೆ ಇನ್ನೊಂದು ಸಲ್ಲಿಸಬೇಕು ಅಂದ್ರೆ, ಹುಣಸೂರಿನ ಸಬ್ ರಿಜಿಸ್ಟರ್ ಕಚೇರಿನ ಇಲ್ಲಿ ಮೇಲ್ಗಡೆ ಒಂದು ಖಾಸಗಿ ಕಟ್ಟಡಕ್ಕೆ ತಗೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ವೆಂಡರ್ಗಳು ನಾವು ಎಲ್ಲ ಸೇರಿ ಪ್ರತಿಭಟನೆ ಮಾಡಿ ನಾವು ತಮಗೆ ಮನವಿ ಕ್ರಮ ತಗೊಂಡು ಸರ್ಕಾರಕ್ಕೆ ವರದಿ ಕೊಟ್ಟು, DC ವರದಿ ಕೊಟ್ಟು, ಇವತ್ತು ತಾಲೂಕು ಆಫೀಸ್ ಯಾವ ತರ ಇದೆ ಅಂದ್ರೆ ಈಗ ಹೊಸದಾಗಿ ಕಟ್ಟಿರ್ಬೇಕೇನೋ ಆ ತರ ಮಾಡಿದರೆ ಅದಕ್ಕೂ ಸಹ ತಮಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ರೈತರು ಇಲ್ಲಿಂದ ಅಲ್ಲಿಗೆ ಓಡೋದು, ಅಲ್ಲಿಂದ ಇಲ್ಲಿ ಬರೋದು, ಈ ತರ ಒಂದು ವ್ಯವಸ್ಥೆ ಆಗ್ತಾ ಇತ್ತು, ಅದನ್ನ ತಪ್ಪಿಸ್ಕೊಟ್ಟಿದ್ದೀರಿ. ಹಾಗಾಗಿ ಇದನ್ನ ತುರ್ತಾಗಿ ತಾವು ಮಾಡ್ತೀರಿ, ಖುದ್ದಾಗಿ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಎಲ್ರಿಗೂ ಮನವಿ ಮಾಡೋ ಮೂಲಕ ಸರ್ಕಾರಕ್ಕೆ ಕಳ್ಸಿಕೊಡ್ತೀರಿ ಅಂತ ಹೇಳ್ತಾ ಈ ಒಂದು ಮನವಿಯನ್ನ ತಮಗೆ ಕೊಡ್ತಾ ಇದ್ದೀವಿ ಸರ್. ತಮ್ಮಿಂದ ನಮ್ಮ ರೈತ ಬಾಂಧವರು, ಎಲ್ಲ ಮಹಿಳೆಯರು, ಪಾಪ ಎಲ್ಲ ಬಡವರು, ಆಸ್ಪತ್ರೆಗೆ 100 ರೂಪಾಯಿ ಇಲ್ಲ ಅವ್ರ, ಅಟ್ಲೀಸ್ಟ್ ಒಂದು BPL card ತೋರಿಸಿ ಡಾಕ್ಟರ್ ಹತ್ರ ಏನೋ ಮಾಡ್ಕೊಳ್ಳೋ ವ್ಯವಸ್ಥೆ ಅನುಕೂಲ ಆಗ್ತದೆ ಅಂತ ಹೇಳಿ ಹೇಳ್ತಾ, ಈ ಕೂಡಲೇ ಇದು ಅನುಕೂಲ ಆಗ್ಲಿ ನಿಮ್ಮಿಂದ ಅಂತ ಹೇಳ್ತಾ ಒಂದ್ ಎರಡು ಮಾತಾಡ್ಬೇಕು ಅಂತ ಕೇಳ್ತೀನಿ. ಮಾತನಾಡಿದಂತ ನಮ್ಮ ಉಪವಿಭಾಗದ ಅಧಿಕಾರಿಗಳಾದಂತಹ ವಿಜಯ್ ಕುಮಾರ್ ಸರ್ ಅವರಿಗೆ ನಾವೆಲ್ಲರ ಪರವಾಗಿ, ಈ ಹುಣಸೂರು ತಾಲೂಕಿನ ನಾಗರಿಕರ ಪರವಾಗಿ ಹಾಗೂ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ಪೊಲೀಸ್ ಸಿಬ್ಬಂದಿಯವರು ಎಲ್ಲರೂ ಭಾಗವಹಿಸಿದರು. ಇವತ್ತು ನಾವು ಈಗ ಸುಮಾರು ಮನವಿಗಳು ಕೊಟ್ಟಿದ್ವಿ. ಮನವಿ ಕೊಟ್ಟಂತ ಎಲ್ಲಾ ಕೆಲಸಗಳು ಆಗಿದ್ದಾವೆ. ಇದು ಸಹ ತುರ್ತಾಗಿ ಇನ್ನೊಂದು 15 ದಿವಸ, ಒಂದು ತಿಂಗಳೊಳಗಡೆ ಟೆಂಡರ್ ಆಗಿ ಅನುಕೂಲ ಆಗ್ತದೆ ನಮಗೆ ಹುಣಸೂರು ನಾಗರಿಕರಿಗೆ ಅಂತ ಹೇಳ್ತಾ ಈ ಒಂದು ಮನವಿಯನ್ನು ಅವ್ರಿಗೆ ನೀಡ್ತಾ ಇದ್ದೀವಿ.
ಇವತ್ತಿನ ದಿವಸ ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತಂದು ಮನವಿ ಮಾಡಿ ಒಂದು ಪ್ರತಿಭಟನೆಯ ಮೂಲಕ ಮನವಿ ಪತ್ರವನ್ನ ಏನು ಕೊಡ್ತಾ ಇದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ತಾಲೂಕು ಆಸ್ಪತ್ರೆ ಕಟ್ಟಡ ಆಲ್ಮೋಸ್ಟ್ ಎಲ್ಲ ಕಾರ್ಯಗಳು, ಸಿವಿಲ್ ಕಾಮಗಾರಿಗಳು ಮುಕ್ತಾಯವಾಗಿ ಸರ್ಕಾರದಿಂದ ಬಜೆಟ್ ನಲ್ಲಿ ಅನುದಾನ ಕೂಡ ರಿಲೀಸ್ ಆಗಿದೆ. ಕೆಲವೊಂದು ತಾಂತ್ರಿಕ ಕಾರಣಗಳಿಂದಾಗಿ ಈ ಒಂದು ಸಲಕರಣೆಗಳನ್ನ ಒದಗಿಸ್ತಕ್ಕಂಥದ್ದು ಮತ್ತೆ ಸಣ್ಣ ಪುಟ್ಟ ಕಾಮಗಾರಿಗಳು ಏನ್ ಬಾಕಿ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಟೆಂಡರ್ ಡಿಲೇ ಆಗಿದೆ. ಸೊ ಅದಕ್ಕೆ ನಾವು ವಿಷಾದವನ್ನ ಕೂಡ ವ್ಯಕ್ತಪಡಿಸ್ತೇವೆ. ಅತಿ ಶೀಘ್ರದಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಬರ್ತಾ ಇದ್ದಾರೆ ಹುಣಸೂರಿಗೆ. ಅವರಿಗೆ ಅವರ ಒಂದು ಗಮನಕ್ಕೆ ಖುದ್ದಾಗಿ ಈ ಒಂದು ಸಮಸ್ಯೆ ಬಗ್ಗೆ ನಾನು ಹೈಲೈಟ್ ಮಾಡ್ತೀನಿ. ಅದ್ರ ಜೊತೆಗೆ DHO ಜೊತೆಗೂ ಕೂಡ ಮಾತಾಡಿ ಬಹಳಷ್ಟು ಬೇಗ ಈ ಒಂದು ಟೆಂಡರ್ ಕರೆದು ಬಾಕಿ ಉಳಿದಂತಹ ಕಾಮಗಾರಿ ಮತ್ತು ವೈದ್ಯಕೀಯ ಉಪಕರಣಗಳನ್ನ ಸರಬರಾಜು ಮಾಡಬೇಕು ಅಂತಂದು ಅವರಿಗೆ ನಾನು ಒತ್ತಾಯ ಮಾಡ್ತೇನೆ. ಅದೇ ರೀತಿ ನೀವು ಏನು ಎರಡು ಮೂರು ಇತರೆ ಸಮಸ್ಯೆಗಳನ್ನ ಹೇಳಿದ್ದೀರಿ. ಟ್ಯಾಕ್ಸಿಗೆ ಸಂಬಂಧಪಟ್ಟಂಗಿರ್ಬೋದು, ರಸ್ತೆ ಗುಂಡಿಗಳು ಏನ್ ಬಿದ್ದಿದೆ ಅದು ಒತ್ತುವರಿಗೆ ಸಂಬಂಧಪಟ್ಟ ಹಾಗೆ, ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಆಯಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾನು ಅವರ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೇನೆ. ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಇದುವರೆಗೂ ಅದನ್ನ ಇದು ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಹನಗೂಡು ಹೋಗ್ಲಿ ಸರ್, ತಮಗೆ ಬಂದು ನಾವು ಆಂಬುಲೆನ್ಸ್ ಸಿಬ್ಬಂದಿಗಳೆಲ್ಲ ಬಂದು ಮನವಿ ಕೊಟ್ಟಿದ್ದು. ಈಗ ಹನಗೂಡು ತಮಗೆ ಗೊತ್ತು, ಮೊನ್ನೆ ಒಂದು ಹುಲಿ ದಾಳಿ ಮಾಡಿ ಒಂದು ಯುವಕ ಸತ್ತೋಗ್ಬಿಟ್ಟ. ಅಲ್ಲಿ ಗಿರಿಜನರು ಅತಿ ಹೆಚ್ಚಿದ್ದಾರೆ, 34ರಿಂದ 40 ಗಿರಿಜನ ಹಾಡಿಗಳಿದ್ದಾವೆ. ಅಲ್ಲಿ 108 ಆಂಬುಲೆನ್ಸ್ ವಾಹನ ಇರ್ಬೇಕಲ್ಲಿ, ತುರ್ತಾಗಿ ಇರ್ಬೇಕಂತ ಪ್ಲೇಸ್ ಅಲ್ಲಿ ಒಂದ್ ವರ್ಷದಲ್ಲಿ 4 ತಿಂಗಳಾಗಿದೆ ಸರ್, ಅಲ್ಲಿ 108 ವಾಹನ ಬಂದಿಲ್ಲ. ತಮಗೆ ನಾವೆಲ್ಲ ಬಂದು ಮನವಿ ಮಾಡಿದ್ಮೇಲೆ ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆಗೆ ಒಂದು ಆಂಬುಲೆನ್ಸ್ ಬಂತು, ಬಿಳಿಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ಒಂದು ಆಂಬುಲೆನ್ಸ್ ಬಂತು. ಅದೇ ರೀತಿ ರತ್ನಾಪುರಿಗೆ ಈಗ ಆಂಬುಲೆನ್ಸ್ 6 ತಿಂಗಳಿಂದ ಇಲ್ಲ, ಮತ್ತೆ ಹನಗೂಡಲ್ಲಿ 1 ವರ್ಷದ 4 ತಿಂಗಳಾಗಿದೆ. ತಾವು ದಯಮಾಡಿ DHO ಹತ್ರ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ಬೇಕು, ಅದನ್ನ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಇವತ್ತು ಹುಣಸೂರು ನಗರದಲ್ಲಿ ಬಿ ಖಾತಾ ಸರ್ಕಾರ ಆದೇಶ ಮಾಡಿ ಬಿ ಖಾತಾ ಅಭಿಯಾನ ಪ್ರಾರಂಭ ಮಾಡ್ತಾ ತುಂಬಾ ಜನಗಳು ಅನುಕೂಲ ಆಗಲಿ ಅಂತೇಳಿ ನಮ್ಮಲ್ಲಿ ಸುಮಾರು 7,000 ರಿಂದ 8,000 ಜನ ಫಲಾನುಭವಿಗಳಿದ್ದಾರೆ. ಆ ಬಿ ಖಾತಾ ಅಭಿಯಾನಕ್ಕೆ ಇಲ್ಲಿ ಇಡೀ ರಾಜ್ಯದಲ್ಲೇ ಬೇರೆ ರೀತಿ ಕಂದಾಯ ವಸೂಲಿ ಮಾಡಿದ್ರೆ ನಮ್ಮ ಹುಣಸೂರು ನಗರಸಭೆಯಲ್ಲಿ 5 ವರ್ಷಗಳ ಕಾಲ ಡಬಲ್ ಕಂದಾಯ ವಸೂಲಿ ಮಾಡ್ತಾ ಇದ್ರು. ಅದ್ರ ಬಗ್ಗೆ 6 ವರ್ಷದ್ದು ಅದ್ರ ಬಗ್ಗೆ ತಮಗೆ ಮನವಿ ಕೊಟ್ಟು ಅದಾದ್ಮೇಲೆ ಒಂದು ಪ್ರತಿಭಟನೆ ಮಾಡಿದಾಗ ಜಿಲ್ಲಾಧಿಕಾರಿಗಳು ತಮ್ಮ ಒಂದು ನಿರ್ದೇಶನದ ಮೇರೆಗೆ ಅವತ್ತಿಂದ ಸ್ಟಾಪ್ ಆಯ್ತು. ಅದೇನಾಗಿದೆ ಅಂದ್ರೆ ಇವತ್ತು 5-6 ಸಾವಿರ ಜನಕ್ಕೆ ಈಗ ಅಂದ್ರೆ ಕಟ್ಟೋರ್ಗೆ ಅನುಕೂಲ ಆಗಿದೆ. ಆದ್ರೆ 1,000 ಜನ ಕಟ್ಬಿಟ್ಟಿದ್ದಾರೆ ಸಾಹೇಬ್ರೆ. ಅವ್ರು ಕಟ್ಟಿರೋರ್ಗೆ ನಮ್ಮ ಒಂದು ಕೋರಿಕೆ ಅಂದ್ರೆ ಹಣ ಅಂತೂ ವಾಪಸ್ ಕೊಡಕ್ಕಾಗೋದಿಲ್ಲ, ಅಟ್ಲೀಸ್ಟ್ ಮುಂದುವರೆದ ಕಂದಾಯ ಮಾಡ್ಬೇಕು. ಈಗ ನಾವು KEB suppose ಒಂದ್ 500 ರೂಪಾಯಿ 1,000 ಜಾಸ್ತಿ ಎಕ್ಸೆಸ್ ಬಿಲ್ ಕಟ್ಟಿದ್ರೆ KEB ಏನ್ ಮಾಡ್ತಾರೆ ಅಂದ್ರೆ ಮುಂದಿನ ತಿಂಗಳಿಗೆ ಹಾಕತ್ತಾರೆ ಅದು. ಹಾಗಾಗಿ ನೀವು ಅದನ್ನ ಪರಿಷ್ಕರಣೆ ಮಾಡ್ಲಿಕ್ಕೆ ನಗರಸಭೆಯಲ್ಲಿ ಅವಕಾಶ ಇದೆ. DC ಅವರು ಒಂದು ಲೆಟರ್ ಕೊಟ್ಟಿದ್ದಾರೆ, ಇದು ನಗರಸಭಾ ವ್ಯಾಪ್ತಿಗೆ ಆಯುಕ್ತರಿಗೆ ಬರೋದ್ರಿಂದ ಅವರು ಸಭೆಯನ್ನ ಕರೆದು ತಾವು ನಿರ್ದೇಶನ ಮಾಡಿ, ಯಾಕಂದ್ರೆ ತಾವು ಹೈಯರ್ ಆಫೀಸರ್ ಆಗಿರೋದ್ರಿಂದ ನಗರಸಭೆಗೆ ತಾವು ನಿರ್ದೇಶನ ಕೊಡ್ಬೇಕು ಕೂಡಲೇ. ಈಗಾಗಲೇ ಹಿಂದೆನೂ ಒಂದು ವಾರದ ಹಿಂದೆನೂ ಕೊಟ್ಟಿದ್ದು, ತಮ್ಮಿಂದ ಹೋಗಿದೆ ನಗರಸಭೆಗೆ ಮತ್ತೆ ಸರ್ಕಾರಕ್ಕೆ ಹೋಗಿದೆ. ಅದೇನ್ ಮಾಡ್ಬೇಕಂದ್ರೆ ಸಭೆಯಲ್ಲಿ ಇಟ್ಟು ಇವ್ರು ಏನ್ ಕಟ್ಬಿಟ್ರೆ ಎಕ್ಸೆಸ್ ಕಂದಾಯ ಕಟ್ಟಿರೋರು ಪಾಪ ಅವ್ರಿಗೆ ಅನ್ಯಾಯ ಆಗಿದೆ. ಯಾಕಂದ್ರೆ ಈಗ 6,000 ಜನ ಡಬಲ್ ಕಂದಾಯ ಇಲ್ಲ, ಅವ್ರು ಸಿಂಗಲ್ ಕಂದಾಯ ಕಟ್ಟವ್ರೆ. ಇವರೇ ನೋಡಿ ಶಂಭುಗೌಡರು, ಇವ್ರು ಡಬಲ್ ಕಂದಾಯ ಕಟ್ಟಿದ್ದಾರೆ. ಇವ್ರು ರಿಟೈರ್ಡ್ ಆಫೀಸರ್ CTRI. ಪಾಪ ನೋವಿನ ಸಂಗತಿ, ಇವ್ರಿಗೆಲ್ಲ ತುಂಬಾ ಕಷ್ಟಪಟ್ಟು ದುಡಿಯುತ್ತಾರೆ, ಅಂತವ್ರ ಸಮಸ್ಯೆ ಆಗಿದೆ. ಅದನ್ನು ಸಹ ತಾವು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇನ್ನೂ ಹಲವಾರು ಬೇಡಿಕೆಗಳು. ಇವತ್ತು ಗೋವಿನಹಳ್ಳಿ ಪಂಚಾಯತಿಯಲ್ಲಿ ಮಾಜಿ ಸೈನಿಕರ ಫ್ಯಾಮಿಲಿಗಳಿದ್ದಾವೆ. ಅಲ್ಲಿ PDO ಕುಡಿಯೋ ನೀರು ಕೊಟ್ಟಿಲ್ಲ ಸರ್. ಅಲ್ಲಿ ಆ ಕುಡಿಯೋ ನೀರು ಅಂದ್ರೆ BM ರಸ್ತೆ ಇಲ್ಲಿ ನಿರ್ಮಾಣ ಮಾಡಿರುವಂಥ ದಿವಂಗತ ದೇವರಾಜ್ ಅವರ ಹೆಸರಿನಲ್ಲಿ ಹೈಟೆಕ್ ಆಸ್ಪತ್ರೆ ನಿರ್ಮಾಣ ಮಾಡಿದ್ದಾರೆ. ಇದು 2019ರಲ್ಲಿ ಗುದ್ಲಿ ಪೂಜೆ ಆಗಿದೆ. 25 ಕೋಟಿ ಅನುದಾನ ಫಸ್ಟ್ ಮಂಜೂರಾತಿ ಆಯಿತು. ಅದಾದ ನಂತರ 2.5 ಕೋಟಿ ರೂಪಾಯಿ ಮಂಜೂರಾತಿ ಆಗ್ತದೆ, ಆಗ 27.5 ಕೋಟಿ ಆಯ್ತದೆ. ಈಗ ಮೊನ್ನೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ 9.5 ಕೋಟಿನ ರಿಲೀಸ್ ಮಾಡ್ತಾರೆ. ಅಲ್ಲಿಗೆ ಒಟ್ಟು 37 ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗಿದೆ. ಇದು ಕಳೆದ 6 ತಿಂಗಳಿಂದನೇ 9.5 ಕೋಟಿನ ಟೆಂಡರ್ ಮಾಡ್ತೀವಿ ಅಂತೇಳಿ ಹಾಲಿ ಮತ್ತು ಮಾಜಿ ಶಾಸಕರು ಹೇಳಿದ್ರು, ಪ್ರೆಸ್ ಮೀಟ್ ಮಾಡಿದ್ರು 3 ತಿಂಗಳಿಂದ. ಇನ್ನೇನು ಆಗೋಯ್ತು, ಓಪನ್ ಆಯಿತು ಅಂತರು. ಆದರೂ 4-5 ತಿಂಗಳಿಂದ ಅದು ಆಗದಿರೋ ಕಾರಣದಿಂದ ಇವತ್ತು ಹುಣಸೂರಿನ ನಾಗರಿಕರು, ಎಲ್ಲ ರೈತ ಬಾಂಧವರು, ಎಲ್ಲರೂ ನಮ್ಮ ರೈತ ಸಂಘದ ಮುಖಂಡರುಗಳು ಎಲ್ಲರೂ ಸೇರ್ಕೊಂಡು ಇವತ್ತು ಈ ಒಂದು ಪ್ರತಿಭಟನೆ ಮಾಡೋ ಮೂಲಕ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ AC ಅವ್ರ ಮುಖಾಂತರ. ಇದ್ರ ಮೂಲ ಉದ್ದೇಶ ಏನಂದರೆ, 6 ತಾಲೂಕು ಹುಣಸೂರು ಉಪವಿಭಾಗ ಕೇಂದ್ರಕ್ಕೆ HD ಕೋಟೆ, ಹುಣಸೂರು, ಪಿರಿಯಾಪಟ್ಟಣ, KR ನಗರ, ಸಾಲಿಗ್ರಾಮ ಮತ್ತು ಸರಗೂರು ತಾಲೂಕುಗಳು, ಒಟ್ಟು 6 ತಾಲೂಕುಗಳು ಇದು ಜಿಲ್ಲಾ ಕೇಂದ್ರ. ಇದು ಜಿಲ್ಲಾ ಕೇಂದ್ರ ಆಗಬೇಕು, ಜಿಲ್ಲೆ ಆಗಬೇಕು ಅಂತೇಳಿ ಹೋರಾಟ ಮಾಡಿದ್ರು ಅನೇಕ ಇಲ್ಲಿ ಶಾಸಕರುಗಳು, ಸಚಿವರುಗಳು ಎಲ್ಲರೂ. ಆದರೆ ನಮ್ಮ ದುರ್ದೈವ ಏನು ಅಂದರೆ, ಇದುವರೆಗೂ ಈ ಸಾರ್ವಜನಿಕ ಆಸ್ಪತ್ರೆ ಓಪನ್ ಆಗ್ತಿರೋದು ಭಾಳ ನಮ್ಮ ಕೃಷ್ಣೇಗೌಡರು ಹೇಳ್ತಾಯಿದ್ರು. ಇವತ್ತು ಹುಣಸೂರಿನ ಗೆದ್ದು ಹೋದಂಥವ್ರು ಈ ಯಾವುದು ಮೇಘಾಲಯದ್ದು ರಾಜ್ಯಪಾಲರಾಗಿದ್ದಾರೆ ವಿಜಯಶಂಕರ್ ಸರ್ ಅವರು. ವಿಶ್ವನಾಥ್ ಅವರು ಇಲ್ಲಿ ಗೆದ್ದು MLA ಆಗಿದ್ದರು, ಮಂತ್ರಿನೂ ಆಗಿದ್ದಾರೆ. GT ದೇವೇಗೌಡರು MLA ಆಗಿ ಮಂತ್ರಿ ಆಗಿದ್ದಾರೆ. ಅದೇ ರೀತಿ HP Manjunath ಅವರು 3 ಸಲ ಗೆದ್ದಿರು, ಅವ್ರದೇ ಸರ್ಕಾರ ಇದೆ. ಈಗ ಹರೀಶ್ ಗೌಡರು ಸಹ ಗೆದ್ದಿದ್ದಾರೆ, ಗೆದ್ದು 2 ವರ್ಷ ಆಗಿದೆ. ಜೊತೆಗೆ ಇಲ್ಲಿ MLCಗಳು ಡಿ ತಿಮ್ಮಯ್ಯನವರಿದ್ದಾರೆ, ಮತ್ತು ವಿವೇಕಾನಂದ ಇದ್ದಾರೆ, ಮತ್ತು
ವಿಶ್ವನಾಥ್ ಸಾಹೇಬ್ರು ಅವರ.
ವಿಶ್ವನಾಥ್ ಸಾಹೇಬರು MLC ಇದ್ದಾರೆ, ಮತ್ತು ಇವರು ಮಾದೇಗೌಡರ ಮಗ ಅವರು ಒಂದು 5-6 ಜನ MLCಗಳಿದ್ದಾರೆ. ಇಷ್ಟು ಜನ ಎಲ್ಲ MLCಗಳು MLAಗಳು ಇದ್ರೂ ಈಗ ಮೈಸೂರಿನ ಮಹಾರಾಜರ ಮಗ ಅವರು ಸಂಸದರಾಗಿದ್ದಾರೆ, ಅವರು ಇತ್ತೀಚೆಗೆ ಗೆದ್ದಿದ್ದಾರೆ. ಇರಲಿ, ಅವ್ರಿಗೂ ಸಹ ಹೊಣೆ ಇದೆ. ಅವರು ಕೂಡಲೇ ಇಂಥ ಒಂದು ಆಸ್ಪತ್ರೆನ ಸಾರ್ವಜನಿಕ ಉದ್ಘಾಟನೆ ಮಾಡೋ ಮೂಲಕ ಬಳಕೆಗೆ ಅನುಕೂಲ ಮಾಡಿಕೊಡ್ಬೇಕು. ಇದು ದುರ್ದೈವದ ಸಂಗತಿ ಏನು ಅಂದರೆ, ಈಗ ಬೀದಿ ನಿಂತು ಹೋರಾಟ ಮಾಡೋಂಥ ಪರಿಸ್ಥಿತಿ ಇವತ್ತು ಹುಣಸೂರು ನಾಗರಿಕರಿಗೆ ಬಂದಿದೆ ಅಂದರೆ ಅದು ಇವರ ಒಂದು ನಿರ್ಲಕ್ಷ್ಯತೆ ಮತ್ತು ಇವರ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ಇವತ್ತು ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ನಮಗೆ ಗೊತ್ತಾಗ್ತಾ ಇಲ್ಲ. ಒಬ್ಬೊಬ್ಬ ಶಾಸಕರಿಗೆ 5ರಿಂದ 6 ಲಕ್ಷ ಸಂಬಳ ತಗೋತಾರೆ, MLCಗಳು ಸಂಬಳ ತಗೋತಾರೆ. ನಿಮಗೆ ಸರ್ಕಾರ ಸಂಬಳ, ಕಾರ್ಗೆ ಡೀಸೆಲು, ಟೆಲಿಫೋನ್ ಬಿಲ್ಲು, PAಗಳು ಬಿಲ್ಲೆಲ್ಲ ಕೊಡ್ತಾರೆ. ನೀವು ಏನು ಮಾಡ್ತಾ ಇದ್ದೀರಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀವು ಇಂಥ ವಿಷಯವನ್ನು ಅಲ್ಲಿ ವಿಧಾನಸೌಧದಲ್ಲಿ ಮಾತಾಡೋ ಮೂಲಕ ಗಟ್ಟಿಯಾಗಿ ಕೇಳಬೇಕು. ನೀವು ಕೇಳದಿರೋದಕ್ಕೆ ಇವತ್ತು ಅನಾಸ್ಥಿತಿಯಾಗಿದೆ. ಇವತ್ತು ಮಹಿಳೆಯರು, ವಯಸ್ಸಾದವರೆಲ್ಲ ಬಂದು ನಿಮ್ಮ ಮುಂದೆ ಪ್ರತಿಭಟನೆ ಮಾಡ್ತಾರೆ ಅಂದರೆ ನಿಮಗೆ ನಾಚಿಕೆ ಆಗಬೇಕು. ನೀವು ನಿಜವಾಗ್ಲೂ ಮನುಷ್ಯತ್ವನ ಇದ್ದರೆ ಈ ತಾಲೂಕಲ್ಲಿ ಶಾಸಕರು, MLCಗಳಾಗಿದ್ದರೆ, ನಿಮಗೆ ಗೌರವ ಅನ್ನೋದಿದ್ರೆ ತಾಲೂಕಿನಲ್ಲಿ ನೀವು ಕೂಡಲೇ ಇದ್ರ ಬಗ್ಗೆ ಟೆಂಡರ್ ಕರೆದು ಇದನ್ನ ಸಾರ್ವಜನಿಕರ ಬಳಕೆಗೆ ಅನುಕೂಲ ಮಾಡ್ಕೊಡ್ಬೇಕು. ಇವತ್ತು ದೇವರಾಜ ಸರ್ ಭವನ ಕಟ್ತವ್ರೆ, ಅದು 2015ರಲ್ಲಿ ಗುದ್ಲಿ ಪೂಜೆ ಆಯಿತು, ಈಗ 2025 ಆಗಿದೆ, 10 ವರ್ಷ ಆಯಿತು. ಫಸ್ಟ್ 7 ಕೋಟಿ ರಿಲೀಸ್ ಆಗಿತ್ತು, ತಿರ್ಗಿ 2 ಕೋಟಿ ರಿಲೀಸ್ ಆಗಿದೆ. 9 ಕೋಟಿ ರೂಪಾಯಿ ದುಡ್ಡು ಕೊಟ್ಟರು ನಿಮಗೆ ಅದು ಇನ್ನೂ ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಕೊಡ್ತಾ ಇಲ್ಲ ನೀವು ಅಂದರೆ ನಾವು ಯಾವ ಭಾಷೆಯಲ್ಲಿ ಹೇಳ್ಬೇಕು ನಿಮಗೆ ಅರ್ಥ ಆಗ್ತಾ ಇಲ್ಲ. ಮತ್ತು ಜೊತೆಗೆ ಇವತ್ತು ಹುಣಸೂರು ನಗರದಲ್ಲಿ ಗುಂಡಿಗಳು ಬಿದ್ದರೆ ಗುಂಡಿ ಮುಚ್ಚುವಂಥ ಕೆಲಸ ಆಗ್ತಾ ಇಲ್ಲ. ನಗರಸಭೆಯಲ್ಲಿ ಇವತ್ತು ನಗರಸಭಾ ಸದಸ್ಯರುಗಳು ಅವ್ರದ್ದೇ ಮನಾಪಲಿ ಆಗ್ಬಿಟ್ಟಿದೆ, ಅವ್ರದ್ದೇ ಒಂದು ಕೌಂಟ್ರ್ ಓಪನ್ ಮಾಡ್ಕೊಂಡಿದ್ದಾರೆ. ಖಾತೆಗಳು ಬಿ ಖಾತಾ ಮಾಡಲಿಕ್ಕೆ ಅವ್ರದ್ದೇ ಸಪ್ರೇಟ್ ಒಂದು ಕೌಂಟ್ರ್ ಇದೆ, ಅದನ್ನು ಸರಿ ಮಾಡಬೇಕು ಶಾಸಕರು ಮತ್ತು ನಗರಸಭಾ ಅಧ್ಯಕ್ಷರು ಕೌನ್ಸಿಲ್ಗಳು, ಕಮಿಷನರ್ಗಳು ಸಭೆ ಕರೆದು ಸಾರ್ವಜನಿಕರ ಅನುಕೂಲ ಆಗೋಂಥ ಕೆಲಸ ಮಾಡಬೇಕು. ಇವತ್ತು ಗೋವಿಂದಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿನಾಯಕ ಬಡಾವಣೆ ಅಂತ ಅಲ್ಲಿ ಮಾಜಿ ಸೈನಿಕರು ವಾಸ ಮಾಡ್ತಾರೆ. ಅವ್ರಿಗೆ ಕುಡಿಯೋಕ್ಕೆ ನೀರು ಕೊಡ್ತಾ ಇಲ್ಲ. ಇವರು ಎಂಥ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ಭಾಳ ತೀರಾ ಅಸಹ್ಯ ಅನಿಸ್ತದೆ. ಇವತ್ತು ಹನಗೂಡಲ್ಲಿ ಆಂಬುಲೆನ್ಸ್ ಇಲ್ಲ 108, ಮತ್ತು ರತ್ನಾಪುರಲ್ಲಿ ಆಂಬುಲೆನ್ಸ್ ಇಲ್ಲ. ಜೊತೆಗೆ ಇವತ್ತು ನಮ್ಮ ಹುಸೇನ್ಪುರ ನಾಲಾ ರಸ್ತೆ ಒತ್ತುವರಿಯಾಗಿದೆ, ಕೆರೆಗಳು ಒತ್ತುವರಿಯಾಗಿದೆ. ಇವತ್ತು ಅನೇಕ ಸಮಸ್ಯೆಗಳನ್ನ ನಾವು AC ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರ ಮುಖಾಂತರ 100ಕ್ಕೆ 100 ಕೆಲಸಗಳು ಆಗ್ತವೆ ಅಂತ ಹೇಳಿ ನಾವಾದರೂ ಭಾವಿಸ್ತಾ, ಇವತ್ತು ಬಿ ಖಾತಾದು ಡಬಲ್ ಕಂದಾಯ ಕಟ್ತಾ ಇದ್ದಾರೆ ಅಂತೇಳಿ ನಾವೆಲ್ಲ ಕೃಷ್ಣೇಗೌಡರು ನಾವೆಲ್ಲ ಸೇರ್ಕೊಂಡು ಎಲ್ಲರೂ ನಿವಾಸಿಗಳು ಸ್ಟ್ರೈಕ್ ಮಾಡ್ದೋ. ಸ್ಟ್ರೈಕ್ ಮಾಡಿದಾಗ ಒಂದು ಹೆಚ್ಚು ಕಡಿಮೆ ಅಂದರೆ 5,000 ರಿಂದ 6,000 ಜನಗಳ ಅನುಕೂಲ ಆಗಿದೆ ಇವತ್ತು ಬಿ ಖಾತಾದಿಂದ. ಈ ಒಂದು ಕೆಲಸವನ್ನು ನಮ್ಮ ಫೌಂಡೇಶನ್ ಸಹಯೋಗದಲ್ಲಿ ಎಲ್ಲರೂ ಸೇರಿ ನಾಗರಿಕರು ಮಾಡಿದ್ವಿ. 6,000 ಜನಕ್ಕೆ ಅನುಕೂಲ ಆಗಿದೆ. ಈಗ 1,000 ಜನ ಹೆಚ್ಚುವರಿ ಕಂದಾಯ ಕಟ್ಬಿಟ್ಟವ್ರೆ. ಅವರ ಕಂದಾಯವನ್ನು ಮುಂದುವರೆದ ಕಂದಾಯ ಮಾಡಬೇಕು, ಇಲ್ಲಾಂದರೆ ಅದನ್ನ ವಾಪಸ್ಸಂತೂ ಕೊಡೋಕ್ಕಾಗೋದಿಲ್ಲ, ಓಲಿ ಮುಂದುವರೆದ ಕಂದಾಯ ಏನಾದ್ರು ಮಾಡಬೇಕು ಅಂಥೇಳಿ ಮನವಿ ಮಾಡ್ತಾಯಿದ್ವಿ. ಈ ಒಂದು ಸಂದರ್ಭದಲ್ಲಿ ಅದನ್ನು ಸಹ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಹಾಗಾಗಿ ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸುವಂಥ ಕೆಲಸವನ್ನು ನಮ್ಮ ತಾಲೂಕಿನ AC ಅವರು ಇರ್ಬೋದು, ಈ ಮೈಸೂರು ಜಿಲ್ಲಾಧಿಕಾರಿಗಳಿರ್ಬೋದು, ಈ ಮೈಸೂರು ಜಿಲ್ಲೆಯಲ್ಲೇ ಸಿದ್ದರಾಮಯ್ಯ ತವರು ಜಿಲ್ಲೆ ಇದು, ನಿಮಗೆ ಗೊತ್ತಾಗಬೇಕು ಇದು ಅರಸು ಭವನ ಉದ್ಘಾಟನೆ ಆಗಿಲ್ಲ, ಮತ್ತು ಸಾರ್ವಜನಿಕ ಆಸ್ಪತ್ರೆ ಉದ್ಘಾಟನೆ ಆಗಿಲ್ಲ. ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ನನ್ನ ಪೀರಿಯಡಲ್ಲಿ ಇದೆಲ್ಲ ಪೆಂಡಿಂಗ್ ಇರಬಾರ್ದು ಅಂತೇಳಿ ಮುಖ್ಯಮಂತ್ರಿಗಳೆಲ್ಲ ನಾನು ಇಲ್ಲಿಂದ ಕೇಳ್ಕೊತಾ ಇದ್ದೀನಿ ನಾಗರಿಕರ ಪರವಾಗಿ, ಕೂಡಲೇ ಇದನ್ನ ಉದ್ಘಾಟನೆ ಮಾಡಬೇಕು ಅಂತೇಳಿ ಮನವಿ ಮಾಡ್ತೀನಿ.